ಅದಕ್ಕೆ ಮಾಡ್ತಾಳೆ ನಡಿ ನೀನು.
ಅಕ್ಷಯ್ ಸವಾಸೋಸಿಂದ ಸನ್ಯಾಸಿ ಕೆಟ್ಟ ಅಂದಾಗೆ ಊರಲ್ಲಿ ಕದ್ದು ಮುಚ್ಚಿ ಮದುವೆ ಸೋಬ್ನ ಮಾಡ್ಕತಾರದ್ನ ನೋಡಿ ನೋಡಿದ್ರು ನೋಡ್ದಂಗೆ ಸುಮ್ಮನಿರೋದು ಬಿಟ್ಬಿಟ್ಟು ನಾನುವೇ ಮದುವೆ ಸೋಬ್ನ ಅಂತ ಮಾಡ್ಕೊಬಿಟ್ಟೆ. ಆದರೆ ವರ್ಷ ತುಂಬುವಷ್ಟರಲ್ಲೇ ನಾನು ಕೈ ಹಿಡ್ದವಳ ಕೈಗೆ ಒಂದು ಮುದ್ದಾದ ಮಗು ಕೊಟ್ಟೆ. ಆದರೆ ಅವಳ ಒನ್ ಅವಳ ಒನ್ ಮಗುನು ನನ್ನ ಕೈ ಕೊಟ್ಬಿಟ್ಟು ಶಿವನ್ ಪಾದ ಸೇರ್ಕೊಬಿಟ್ಲು. ಅವತ್ತಿಂದ ಇವತ್ತವರೆಗೂ ಯಾವ ಮದುವೆನೂ ಬೇಡ, ಯಾವ ಸೋಬ್ನೂ ಬೇಡ ಅಂತ ಉಪ್ಪು ಖಾರ ತಿನ್ನೋ ಈ ಬಾಡಿಗೆ ಒಂದು ಕಡಿವಾಣ ಹಾಕೊಂಡು ತ್ಯಾಪ್ಕಿದ್ದೀನಿ. ನಾನು ಎತ್ರಕ್ಕೆ ಬೆಳೆದಿರೋ ನಿತ್ರ ಕೂಸ್ತಾ ನೋಡ್ಕೊಂಡು ಆರಾಮಾಗಿದ್ದೀನಿ. ರಂಬೆ ಮಗಳೇ, ಎಲ್ಲಿದೆಯವ? ನಮ್ಮ ರೈಕ್ಳು ಬೇರೆ ತುಂಡೈಕ್ಳು ಜಾಸ್ತಿ ಆಗ್ಬಿಟ್ಟವ್ರೆ. ಎಲ್ಲಿ ನೀನು ಅವ್ರ ಕೈಗೆ ಸಿಗಾಕಬಿಟ್ರೆ ರಾಸ್ ಬಾಳೆಹಣ್ಣು ತಿಂದಂಗೆ ತಿಂದು ಹಾಕ್ಬಿಡ್ತಾರೆ ಕಣ್ಮಗ.
ಬಾ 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 ಬಾ, ಸಾಕಪ್ಪ ಸಾಕು. ಯಾವ ಕೆಲ್ಸಕ್ಕೆ ಬೇಕಾದ್ರೂ ಸೇರ್ಕೋಬೋದು, ಆದ್ರೆ ಈ ನರ್ಸ್ ಕೆಲ್ಸಕ್ಕೆ ಮಾತ್ರ ಸೇರ್ಕೋಬಾರ್ದು. ಯಾಕೆ ಅಂದ್ರೆ ಬಿಸಿಲು ಅಂದೆ ಮಳೆ ಅಂದೆ ಹಳ್ಳಿ ಹಳ್ಳಿ ತಿರುಗಾಡ್ಬೇಕು. ಇನ್ನ ಹಳ್ಳಿಗೋದ್ರೆ ಪ್ರಾಯದ ಹುಡುಗರು ಕಾಟ ರೀ. ಈ ಮುದುಕ್ರಂತೂ ನನ್ನನ್ನೇ ತಿನ್ಕೊಳಂಗ್ ನೋಡ್ತಾ ಇರ್ತಾರೆ. ಮುದುಕ್ರು ಬಿಡಿ, ಹುಡುಗರೇನೋ ವಯಸ್ಸಂತದ್ದು ಏರುಪೇರು ಹಂಗಾಡ್ತವೆ. ಈ ಮುದುಕ್ರವರೆಲ್ಲ ಸಾಮಾನ್ಯದವ್ರಂತ ತಿಳ್ಕೊಬೇಡಿ. ಏನು ಮಗಳೇ ಚೆನ್ನಾಗಿದೀಯವ ಅಂತ ಮಾತಾಡಿಸ್ತಾ ಮಾತಾಡಿಸ್ತಾ ಕೈನ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಒಳಗ್ ಬಿಟ್ಬಿಡ್ತಾರೆ. ಆದ್ರೆ ನಾವೇನಾದ್ರೂ ಸ್ವಲ್ಪ ಯಾಮಾರ್ದು ಅಂತ ತಿಳ್ಕೊಂಡ್ರೆ ನಮ್ ಗತಿ ಅದೋ ಗತಿ. ಬಾರ್ಲೋ ಯಪ್ಪ.
ಮಗಳೇ ರಂಬೆ,
ಅಪ್ಪ ನೀನು ಅದು ಇಲ್ಲಿ
ಏನಪ್ಪ ಮಾಡ ಏನವ ಮಾಡಾನೆ? ನಾನು ಅವತ್ತು ತೆಪ್ಪಗೆ ಮನೆ ಕೇಳೋದು ಬಿಟ್ಬಿಟ್ಟು ನಿಮ್ಮ ಅವ್ವನ್ ಕಟ್ಕೊಂಡು ತಪ್ಪಿಗೆ ಅವಳು ನಿನ್ನ ಎತ್ತಿ ನನ್ನ ಕೈ ಕೊಟ್ಬಿಟ್ಟು ಶಿವನ್ ಪಾದ ಸೇರ್ಕೊಂಡು ತಪ್ಪಿಗೆ ನಿನ್ನ ಹುಡಿಕೊಂಡ್ ಬರ್ಲೇಬೇಕಲ್ಲವ.
ಹ್ಮ್ ಹ್ಮ್ ಅಲ್ಲಪ್ಪಯ್ಯ, ನಾನೇನಾದ್ರೂ ಚಿಕ್ಕ ಮಗುನ? ಆ ನಾನ್ ಮನೆಗ್ ಬರೋ ಸ್ವಲ್ಪ ತಡ ಆದ್ರೆ ಸಾಕು, ಯಾವಾಗ ನೋಡಿದ್ರು ಹುಡಿಕೊಂಡು ಹುಡಿಕೊಂಡು ಬರ್ತೀಯಲ್ಲ, ಈ ಸರಿನಾ ಅಂತ.
ನೀನ್ ಎಷ್ಟೇ ದೊಡ್ಡವಳಾಗಿ ಬೆಳೆದ್ರು ನೀನು ನನ್ನ ಪಾಲಿಗೆ ಇನ್ನು ಮಗುನೇ ಕಣವ.
ಹ್ಮ್ ಅಪ್ಪಯ್ಯ, ನೀನ್ ಹೇಳೋದೇನೋ ಸರಿ, ಆದ್ರೆ ಏನ್ ಮಾಡೋದು, ನಮ್ ಡಿಪಾರ್ಟ್ಮೆಂಟೇ ಹೀಗಿದೆ.
ಹ್ಮ್
ಯಾವಾಗ ನೋಡಿದ್ರು ನಾವು ಅವ್ರು ಹೇಳೋ ಕೆಲ್ಸ ನಾನು ಮಾಡ್ತಾನೇ ಇರ್ಬೇಕು ಅಪ್ಪಯ್ಯ. ಆಮೇಲೆ ಇನ್ನೊಂದ್ ಮಾತು ಗೊತ್ತಾ ನಿನಗೆ?
ಏನವ?
ನಾನು ಹಳ್ಳಿಗಳೇ ಹೋಗ್ತೀನಲ್ಲ, ಅಲ್ಲಿ ಜನಗಳು ನನ್ ನೋಡಿದ್ರೆ ಸಾಕು ಅಪ್ಪಯ್ಯ, ಮಲ್ಕೊಂಡಿರೋರು ಕೂತ್ಕೊಂಡು, ಕೂತ್ಕೊಂಡಿರೋರು ನಿಂತ್ಕೊಂಡು ಎತ್ತಿ ಎತ್ತಿ ಹೊಡಿತಾರಪ್ಪಯ್ಯ.
ಆ ಆ ಆ ಏನವ ಎತ್ತಿ ಎತ್ತಿ ಒಡಿದು
ನೀನ್ ಈ ತರ ಸ್ಪೀಡ್ ಆಗಿರೋದಕ್ಕೆ ನಮ್ಮವ್ವ ಬೇಗ ಮ್ಯಾಕ್ ಹೊಟ್ಟೋಗ್ಬಿಟ್ಲು.
ಏನವ ಮಾಡಣ ಆತ್ರ? ಹ್ಮ್
ಅದೇ ಅಪ್ಪಯ್ಯ, ನಮಸ್ಕಾರನ ಎತ್ತಿ ಎತ್ತಿ ಹೊಡಿತಾರೆ ಅಂತ ಹೇಳಕ್ ಬಂದೆ.
ನಮಸ್ಕಾರನೇ ಆಯ್ತು, ಹೊಡ್ಸ್ಕೊಳ್ಳವ.
ಹ್ಮ್ ಅಪ್ಪಯ್ಯ, ಆಮೇಲೆ ಇನ್ ಕೆಲವು ಜನಗಳಿದಾರಲ್ಲ, ಹಾ ಅವರು ನಂದ ಹಿಡ್ಕೊಂಡು ಮ್ಯಾಕೆ ಕೆಳಿಕೆ ಮಾಕೆ ಕೆಳಿಕೆ ಕುಲ್ಕಿ ಕುಲ್ಕಿ ನೋವು ಮಾಡ್ತಾರಪ್ಪಯ್ಯ.
ಹಾ ಹಾ ಆ ಆ ಆ ಏನವ ಮ್ಯಾಕೆ ಕೆಳಕ್ಕೆ ಎತ್ತಿ ಎತ್ತಿ ಮಾಡೋದು ಕೈ?
ಅದೇ ಅಪ್ಪಯ್ಯ, ಕೈನ ಹಿಂಗೆ Thanks ಕೊಡೋದಕ್ಕೆ
ನಿಧಾನ ನಿಧಾನ ನಿಧಾನ, ನೋಯ್ತದ ನೋಯ್ತದ ನೋಯ್ತದ.
ನೋವಾಯ್ತು ತಾನೇ?
ಹ್ಞೂ ಆಯ್ತದ ಕಣವ.
ಹ್ಮ್, ಹಂಗೆ ನನಗುವೆ.
ನೋಡು ಮಗಳೇ, ಅಂಥವ್ರ ಹತ್ರ ಜಾಸ್ತಿ ಸಲಿಗೆಯಿಂದ ಇರಬೇಡ.
ಆ ಹ್ಮ್
ಈಗೇನೋ ಮೊಬೈಲ್ ಒಂದು ಬಂದ್ಬಿಟ್ಟವಲ್ಲ, ಅದ್ರಲ್ಲಿ ಏನೇನೋ ನೋಡಿ.
ಎಲ್ಲ ಅಲ್ಲೇ. ನೀನು ನೋಡಿಯಾ?
ನಾನು ನೋಡಲ್ಲ, ನೋಡ ಆಗೋಗದೆ.
ನೋಡಿಲ್ಲ ಅಂದ್ರೆ ನಿಂಗೆ ಹೆಂಗ್ ಗೊತ್ತದು?
ನಾನು ನೋಡ್ರಿ ಹೇಳವ್ರೆ, ನಿಮ್ಮ ನಿಮ್ಮಂಥವ್ರು ಹೋದಾಗ ಹೇಳೋರು.
ಹ್ಮ್, ಹಂಗೆ. ಹೌದಾ? ಏನಂದ್ರೆ ನೀನ್ ನಾಟಿ ಅಪ್ಪಯ್ಯ ನೀನು.
ಅದಕ್ಕೆ ಹೇಳೋದು, ಅವರು ಅಲ್ಲಿ ಇಲ್ಲಿ ಮುಟ್ಬಿಟ್ಟು ಏನೇನೋ ಮಾಡ್ಬಿಡ್ತಾರೆ.
ಹ್ಮ್ ಹಾ,
ಹುಷಾರಾಗಿರವ ಅವ್ರು ತಾವು.
ನೀನ್ ನಮ್ಮ ಮನೆ ಪಕ್ಕದ ಮಲ್ಲವ್ವನ್ ಜೊತೆ ಮಾಡೋದಿಲ್ವೇ? ಹಂಗೆ ಅಲ್ವೇ?
ಅದ ಅದ ಅವಾಗ ಕಣವ, ಈಗಲ್ಲ, ಹಳೇದು.
ಬಾ, ನಿನ್ಗೆ ಅಟ್ಟಿಗೆ ವಿಚಾರಿಸ್ಕೋತೀನಿ ಅಪ್ಪಯ್ಯ.
ಬೇಡ ಕಣವ.
ಆಮೇಲೆ ಇನ್ನೊಂದು, ನಿನ್ ವಯಸ್ಸಂದ ಕೂಡಲೇ ನನ್ಗೆ ನೆನಪತ್ತು, ನಮ್ಮ ಆಸ್ಪತ್ರೆ ಪಕ್ಕ ಒಬ್ಬ ಕಾಶಿ ಅನ್ನೋ ಹುಡುಗ ಇದ್ದಾನೆ ಅಪ್ಪಯ್ಯ.
ಹೇಳವ. ಹಾ ಹಾ
ಹ್ಮ್, ಹೆಂಗವನೇ ಗೊತ್ತಪ್ಪಯ್ಯ, ಬಡ್ಡಿ ಐದ, ಒಳ್ಳೆ ರೆಬಲ್ ರೆಬಲ್ ಸ್ಟಾರ್ ಇದ್ದಂಗ ಅವನೇ ಅಪ್ಪಯ್ಯ.
ಹೆಂಗ ಅವನವ? ಇರ್ಲಿ ಇರ್ಲಿ.
ಹ್ಞೂ, ಹಾಗೆ ನಾನು ಅವನು ಮಾತಾಡ್ತಾ ಮಾತಾಡ್ತಾ, ಮೇಡಮ್ ನಿಮ್ಗೆ ವಯಸ್ಸೆಷ್ಟು ಅಂತ ಕೇಳ್ದ.
ಹಾ ಹಾ ನೀನೇನಂದೆ?
ಅದಕ್ಕೆ ನಾನು ಹದಿನೆಂಟು ತುಂಬಿ ಹತ್ತೊಂಬತ್ತಿಗೆ ಬಿದ್ದಿದೆ ಅಂತ ಹೇಳ್ದೆ.
ಏನು
ವಯಸ್ಸು ಅದಕ್ಕೆ
ವಯಸ್ಸೆ? ನಾನೇನೋ ಅನ್ಕೊಂಡ್ ಪಿತ್ತನ ಎತ್ತಿಗೆರ್ಕೊಬಿಟ್ಟಿದ್ದೆ ಹೇಳು.
ಅಪ್ಪಯ್ಯ, ಅದಕ್ಕೆ ಅವನು ಏನ್ ಹೇಳ್ದ ಗೊತ್ತಾ?
ಹ್ಮ್ ಏನವ?
ಮೇಡಮ್ ನನಗೂ ಅಷ್ಟೇ ಇಪ್ಪತ್ತೊಂದು ತುಂಬಿ ಇಪ್ಪತ್ತೆರಡಕ್ಕೆ ಬಿದ್ದಿದೆ ಅಂತ ಹೇಳ್ದ.
ಹಾಂ ಏನವ ಇಪ್ಪತ್ತೊಂದು ಇಪ್ಪತ್ತೆರಡು ಬಿದ್ದಿರೋದು?
ಅದೇ ಅಪ್ಪಯ್ಯ ವಯಸ್ಸು, ಮದುವೆ ಮದುವೆ ಆಗೋದಕ್ಕೆ.
ಮದ್ವೆ ಆದೆಯೋ?
ಹ್ಞೂ ಮತ್ತೆ ಇನ್ನೇನು ಹಂಗೆ ನಿಲ್ಸಿ ನನ್ನ?
ಮದ್ವೆ ವಯಸ್ಸು ಬೇಡ, ಒಂದ್ ಎರಡು ವರ್ಷ ಹಂಗೆ ನಿಂತಿರು, ಏನಾದದು?
ಈಗಲೇ ತಡೆದು ತಡೆದು ಭಾಳ ಈಟ ಮಗುನಪ್ಪಯ್ಯ.
ಅಯ್ಯೋ ತಡಿ ಕಾಯ್ತಾಳ ಮಗಳೇ. ಆಯ್ತು ಮಾಡ್ಬಿಡ್ತೀನಿ ಬಿಡ, ಮಾಡ್ಬಿಡ್ತೀನಿ ಬಿಡವ, ಈ ವರ್ಷನೇ ಮಾಡ್ಬಿಡ್ತೀನಿ.
ಹ್ಮ್ ಆ ಯಾರು?
ನಮ್ಮ ಹುಡುಗ ಒಬ್ಬ ಅವನೇ, ಚಿಟ್ಟಿ ಅಂತ ಅವನೇ, ವಿಧಾನಸೌಧಕ್ಕೆ ಹೋಯ್ತವನೇ.
ಚಿಟ್ಟೆ?
ವಿಧಾನಸೌಧಕ್ಕೆ ಓಸಿ ಕೈ ಹಿಂಗೆ ಆಡ್ತಾನ ಅಷ್ಟೇ.
ಹಾ,
ಸರಿಯೇ? ಅವನ್ನ ಮಾಡ್ಕೊಬಿಡು.
ಆ
ಅವನು ಬೇಡ ಅಂದ್ರೆ ನಮ್ಮ ಹುಡುಗ ಮನು ಅಂತ ಅವನೇ, ಆ ರಂಗಸವಣ್ಣನ ಮಗ, ಎಂಟು ಎಕರೆ ಜಮೀನಲ್ಲಿ ವ್ಯವಸಾಯ ಮಾಡಕ್ ಹೋಗವನೆ, ಅವನ್ನ ಆಗ್ಬಿಡು.
ಮನುನಾ? ಹೌದಾ? ಆ ಹೌದಾ?
ಕಾಸಿ ಆಮೇಲೆ ನೋಡ್ಕೊಳ್ಳುವ. ಹಾ
ಆಯ್ತು ಅಪ್ಪಯ್ಯ. ನೋಡು, ನೀನ್ ಹೇಗೆ ಹೇಳ್ತೀಯೋ ನಾನು ಹಾಗೆ ಕೇಳ್ತೀನಿ. ನೋಡಪ್ಪಯ್ಯ, ಯಾರು ಏನೇ ಹೇಳಿದ್ರು ಅಷ್ಟೇನೆ, ಈ ಕಿವಿಲ್ ಕೇಳ್ತೀನಿ, ಈ ಕಿವಿಲ್ ಬಿಟ್ಬಿಡ್ತೀನಿ.
ಹ್ಮ್
ನಾನು ಎಷ್ಟೇ ಆದ್ರೂ ನಿನ್ ಮಗಳು ಅಪ್ಪಯ್ಯ, ನೀನ್ ಹಾಕಿರೋ ಗೆರೆನ ನಾನು ದಾಟದೇ ಇಲ್ಲ.
ಆ ಆ ಮಗಳು ಅಂದ್ರೆ ಮಗಳು ಕಣ, ಚಿಂದಂತ ಮಗಳು ಕಣ ಮಗ.
ನೀ ಈ ನಮ್ಮ ಕೆಳಗೇರಲ್ಲಿ ಎಲ್ಲಿ ಹುಡುಕಿದ್ರು ಈ ಬಡ್ಡಿ ಐದು ನಂಗೆ ಯಾರು ಸಿಗಕ್ಕಿಲ್ಲ.
ಆ ಆಯ್ತು.